ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವಲ್ಲಿ ನಾವು ಮಾಡಬೇಕಾದ ಪ್ರಮುಖ ವಿಧಾನವನ್ನು ನೋಡೋಣ ಬನ್ನಿ. ಮೊದಲಿಗೆ ರಾಸಾಯನಿಕ ಗೊಬ್ಬರವನ್ನು ಮಣ್ಣಿಗೆ ಸೇರಿಸುವ ಪ್ರಮಾಣವನ್ನು ಕಡಿಮೆ ಮಾಡುವುದು ಹಾಗೂ ಮಣ್ಣಿನಲ್ಲಿ ಯಾವ ಪೋಷಕಾಂಶದ ಕೊರತೆ ಇದೆ ಎಂದು ತಿಳಿದು ಆ ಪೋಷಕಾಂಶವನ್ನು ಮಣ್ಣಿಗೆ ಸೇರಿಸುವುದು. ಎರಡನೆಯದಾಗಿ ಸಾವಯವ ಗೊಬ್ಬರದ ಬಳಕೆ, ಅಂದರೆ ಪ್ರಾಣಿಗಳ ತ್ಯಾಜ್ಯ, ಅಂದರೆ ಹಸು, ಎಮ್ಮೆ, ಆಡು, ಕುರಿ ಮುಂತಾದ ಪ್ರಾಣಿಗಳ ತ್ಯಾಜ್ಯವನ್ನು ಒಂದೆಡೆ ಸಂಗ್ರಹಿಸಿ ಆ ತ್ಯಾಜ್ಯ ಕಳಿತ ನಂತರ ಅದನ್ನು ಮಣ್ಣಿಗೆ ಸೇರಿಸುವುದು. ಹೀಗೆ ಮಾಡುವುದರಿಂದ ಸಸ್ಯಗಳಿಗೆ ಬೇಕಾದ ಪೋಷಕಾಂಶವು ಈ ಸಾವಯವ ಗೊಬ್ಬರದ ಮೂಲಕವೇ ದೊರೆಯುತ್ತದೆ. ಇನ್ನು ಮೂರನೆಯದಾಗಿ ಹಸಿರು ಗೊಬ್ಬರ. ಈ ಗೊಬ್ಬರವು ಸಸ್ಯ ತ್ಯಾಜ್ಯದಿಂದ ಉಂಟಾಗುತ್ತದೆ. ಅಂದರೆ ಮಣ್ಣಿನಲ್ಲಿ ಬೆಳೆದ ಕಳೆ ಅಥವಾ ಹಸಿರು ಗೊಬ್ಬರಕ್ಕೆ ಹೆಸರುವಾಸಿಯಾಗಿರುವ ಸೆಣಬು ಅಥವಾ ಡೇಂಜ ಬೀಜವನ್ನು ಭೂಮಿಗೆ ಬಿತ್ತನೆ ಮಾಡಿ ನಂತರ ಅದು ಪ್ರೌಢಾವಸ್ಥೆಗೆ ಬಂದಾಗ ಅದನ್ನು ಕಿತ್ತಿ ಭೂಮಿಯಲ್ಲಿ ಅಥವಾ ಮಣ್ಣಿನಲ್ಲಿ ಮುಚ್ಚುವುದು. ಹೀಗೆ ಮಾಡುವುದರಿಂದ ಹಸಿರು ಗೊಬ್ಬರ ತಯಾರಾಗುತ್ತದೆ. ಹಾಗೂ ಈ ರೀತಿ ಮಾಡುವುದರಿಂದ ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳ ವೃದ್ಧಿಯಾಗಿ ಮಣ್ಣು ಫಲವತ್ತತೆ ಹೊಂದುತ್ತದೆ. ಇನ್ನು ನಾಲ್ಕನೇದಾಗಿ ಮಣ್ಣಿನ ತೇವಾಂಶ ಸಂರಕ್ಷಣೆ. ಇದನ್ನು ಮಲ್ಚಿಂಗ್ ಅಂತಲೂ ಕರೆಯುತ್ತಾರೆ. ಈ ಮಣ್ಣಿನ ತೇವಾಂಶ ಸಂರಕ್ಷಣೆ ಮಾಡಲು ಒಣಗಿದ ಎಲೆಗಳು ಹಾಗೂ ಹುಲ್ಲು ಮುಂತಾದ ಸಸ್ಯ ತ್ಯಾಜ್ಯವನ್ನು ಭೂಮಿಯ ಮೇಲ್ಭಾಗಕ್ಕೆ ಅಂಡುವುದರಿಂದ ಸೂರ್ಯನ ಕಿರಣ ಭೂಮಿಗೆ ನೇರವಾಗಿ ಬೀಳುವುದಿಲ್ಲ. ಇದರಿಂದ ಮಣ್ಣಿನ ತೇವಾಂಶವು ಆರುವುದಿಲ್ಲ. ಇದರಿಂದ ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳ ಉತ್ಪತ್ತಿ ಹೆಚ್ಚಾಗುತ್ತದೆ ಹಾಗೂ ಮಣ್ಣು ಫಲವತ್ತತೆ ಹೊಂದುತ್ತದೆ. ಇನ್ನು ಐದನೆಯ ವಿಧಾನವನ್ನು ನೋಡುವುದಾದರೆ ಪರಿವರ್ತಿತ ಬೆಳೆ, ಅಂದರೆ ವರ್ಷವಿಡೀ ಒಂದೇ ಬೆಳೆಯನ್ನು ನಿರಂತರವಾಗಿ ಬೆಳೆಯದೆ ಬೆಳೆಯನ್ನು ಬದಲಾಯಿಸಿ ಬೆಳೆಯುವುದು. ಅಂದರೆ ಏಕದಳ ಸಸ್ಯವನ್ನು ಮುಂಗಾರಿನಲ್ಲಿ ಬೆಳೆದರೆ ದ್ವಿದಳ ಸಸ್ಯವನ್ನು ಹಿಂಗಾರಿನಲ್ಲಿ ಬೆಳೆಯಬೇಕು, ಅಥವಾ ಮುಂಗಾರಿನಲ್ಲಿ ದ್ವಿದಳ ಸಸ್ಯವನ್ನು ಬೆಳೆದರೆ ಹಿಂಗಾರಿನಲ್ಲಿ ಏಕದಳ ಸಸ್ಯವನ್ನು ಬೆಳೆಯಬೇಕು. ಈ ರೀತಿ ಮಾಡುವುದರಿಂದ ಮಣ್ಣಿನ ಫಲವತ್ತತೆ ಹಾಳಾಗುವುದು ಕಡಿಮೆ ಆಗುತ್ತದೆ. ಆರನೆಯ ವಿಧಾನವನ್ನು ನೋಡುವುದಾದರೆ ರಾಸಾಯನಿಕ ಕೀಟನಾಶಕಗಳ ಬಳಕೆಯನ್ನು ಕಡಿಮೆ ಮಾಡುವುದು ಹಾಗೂ ಜೈವಿಕ ಕೀಟ ನಿಯಂತ್ರಣ ವಿಧಾನವನ್ನು ಅನುಸರಿಸುವುದು. ಈ ಜೈವಿಕ ಕೀಟ ನಿಯಂತ್ರಣ ವಿಧಾನದಲ್ಲಿ ಸಸ್ಯಕ್ಕೆ ಅನಾನುಕೂಲ ಮಾಡುವ ಕೀಟವನ್ನು ರೈತ ಸ್ನೇಹಿ ಹುಳುವು ಭಕ್ಷಿಸಿ ಸಸ್ಯದ ಬೆಳವಣಿಗೆಗೆ ಅನುಕೂಲಕಾರಿ ಮಾಡಿಕೊಡುತ್ತದೆ. ಈ ಸಸ್ಯ ಸ್ನೇಹಿ ಹುಳುವಿಗೆ ಉದಾಹರಣೆ ಗುಲಗಂಜಿ. ಏಳನೆಯ ವಿಧಾನವನ್ನು ನೋಡುವುದಾದರೆ ನೈಸರ್ಗಿಕ ಬ್ಯಾಕ್ಟೀರಿಯಾ ಹಾಗೂ ಶಿಲೀಂಧ್ರಗಳ ಬಳಕೆ. ಈ ನೈಸರ್ಗಿಕ ಬ್ಯಾಕ್ಟೀರಿಯಾಕ್ಕೆ ಉದಾಹರಣೆ ರೈಜೋಬಿಯಂ ಬ್ಯಾಕ್ಟೀರಿಯಾ. ಈ ಬ್ಯಾಕ್ಟೀರಿಯಾವು ದ್ವಿದಳ ಸಸ್ಯದ ಬೇರಿನಲ್ಲಿ ಇದ್ದು ವಾತಾವರಣದಲ್ಲಿರುವ ನೈಟ್ರೋಜನ್ ಪೋಷಕಾಂಶವನ್ನು ನೈಟ್ರೇಟ್ ಆಗಿ ಪರಿವರ್ತಿಸಿ ಸಸ್ಯಕ್ಕೆ ಒದಗಿಸುತ್ತದೆ. ಇದೇ ರೀತಿ ಶಿಲೀಂಧ್ರ ಕೂಡ ಸಸ್ಯಕ್ಕೆ ಅನುಕೂಲಕಾರಿ ಮಾಡಿಕೊಡುತ್ತದೆ. ಈ ಬ್ಯಾಕ್ಟೀರಿಯಾ ಹಾಗೂ ಶಿಲೀಂಧ್ರಗಳಿಗೆ ಉದಾಹರಣೆ ರೈಜೋಬಿಯಂ ಬ್ಯಾಕ್ಟೀರಿಯಾ, ಅಜಿಟೋ ಬ್ಯಾಕ್ಟೀರಿಯಾ ಹಾಗೂ ಅಸಿಟೋಬ್ಯಾಕ್ಟರ್ ಮತ್ತು ನೀಲಿ ಹಸಿರು ಪಾಚಿ ಹಾಗೂ ಅಜೋಲಾ.
ಈ ಬ್ಯಾಕ್ಟೀರಿಯಾ ಹಾಗೂ ಶಿಲೀಂಧ್ರಗಳಿಗಾಗಿ ಜೈವಿಕ ಗೊಬ್ಬರವನ್ನು ಬಳಸಬೇಕು. ಇನ್ನು ಎಂಟನೇ ವಿಧಾನವನ್ನು ನೋಡುವುದಾದರೆ ಮಣ್ಣಿನ pH ಮಟ್ಟವನ್ನು ಸಮತೋಲನದಲ್ಲಿ ಇಡುವುದು. ಮಣ್ಣಿನ pH value ಎಂದರೆ ಮಣ್ಣಿನಲ್ಲಿರುವ ಹೈಡ್ರೋಜನ್ ಪೋಷಕಾಂಶದ ಪ್ರಮಾಣ ಸಮತೋಲನದಲ್ಲಿ ಇಡುವುದು. ಮಣ್ಣಿನ pH value 7ಕ್ಕೆ ಬಂದರೆ ಆ ಮಣ್ಣು ಉತ್ತಮವಾದ ಮಣ್ಣು. ಆ ಮಣ್ಣಿನಲ್ಲಿ ಎಲ್ಲ ಬೆಳೆಯನ್ನು ಬೆಳೆಯಬಹುದು. ಆದರೆ ಮಣ್ಣಿನ pH value 7ಕ್ಕಿಂತ ಕಡಿಮೆ ಬಂದರೆ ಆ ಮಣ್ಣನ್ನು ಆಮ್ಲೀಯತೆಯ ಮಣ್ಣು ಎಂದು ಕರೆಯುತ್ತಾರೆ. ಈ ಮಣ್ಣಿನಲ್ಲಿ ಎಲ್ಲ ಬೆಳೆಯನ್ನು ಬೆಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ಆ ಮಣ್ಣಿಗೆ ಸುಣ್ಣವನ್ನು ಸೇರಿಸಿ pH ಮಟ್ಟವನ್ನು 7ಕ್ಕೆ ಸರಿದೂಗಿಸಬಹುದು. ಅಥವಾ pH value 7ಕ್ಕಿಂತ ಜಾಸ್ತಿ ಆದರೆ ಆ ಮಣ್ಣನ್ನು ಪ್ರತ್ಯಾಮ್ಲೀಯ ಮಣ್ಣು ಎಂದು ಕರೆಯುತ್ತಾರೆ. ಆ ಮಣ್ಣಿನಲ್ಲಿ ಎಲ್ಲ ಬೆಳೆಯನ್ನು ಬೆಳೆಯಲು ಸಾಧ್ಯವಿಲ್ಲ. ಅದರಿಂದ ಆ ಮಣ್ಣಿಗೆ ಜಿಪ್ಸಮನ್ನು ಸೇರಿಸಿ pH ವ್ಯಾಲ್ಯೂವನ್ನು 7ಕ್ಕೆ ಸರಿದೂಗಿಸಬಹುದು. ಈ ರೀತಿ ಮಾಡುವುದರಿಂದ ಮಣ್ಣಿನ ಫಲವತ್ತತೆ ಹಾಳಾಗುವುದಿಲ್ಲ ಹಾಗೂ ಆ ಮಣ್ಣಿನಲ್ಲಿ ಉತ್ತಮವಾದ ಬೆಳೆಯನ್ನು ಬೆಳೆಯಬಹುದು. ಈ pH ವ್ಯಾಲ್ಯೂವನ್ನು ತಿಳಿಯಲು ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಬೇಕು. ಒಂಬತ್ತನೇ ವಿಧಾನವನ್ನು ನೋಡುವುದಾದರೆ ಭೂಮಿಯನ್ನು ಆಳವಾಗಿ ಉಳುಮೆ ಮಾಡುವುದನ್ನು ಕಡಿಮೆ ಮಾಡಬೇಕು. ಯಾಕೆಂದರೆ ಭೂಮಿಯ ಮೇಲ್ಭಾಗದಲ್ಲಿ ಮಾತ್ರ ಫಲವತ್ತಾದ ಮಣ್ಣು ಇರುವುದು, ಭೂಮಿಯ ಕೆಳಗಡೆ ಇರುವುದಿಲ್ಲ. ನಾವು ಆಳವಾಗಿ ಉಳುಮೆ ಮಾಡುವುದರಿಂದ ಭೂಮಿಯ ಮೇಲ್ಭಾಗದ ಮಣ್ಣು ಕೆಳಗಡೆ ಹೋಗುತ್ತದೆ ಹಾಗೂ ಕೆಳಭಾಗದ ಮಣ್ಣು ಮೇಗೆ ಬರುತ್ತದೆ. ಈ ರೀತಿ ಆಗುವುದರಿಂದ ಭೂಮಿಯ ಮೇಲ್ಭಾಗದಲ್ಲಿ ಫಲವತ್ತಾದ ಮಣ್ಣಿನ ಪ್ರಮಾಣ ಕಡಿಮೆಯಾಗುತ್ತದೆ. ನಾವು ಸಸ್ಯವನ್ನು ನಾಟಿ ಮಾಡಿದಾಗ ಮಣ್ಣಿನ ಮುಖಾಂತರ ಸೇರಬೇಕಾದ ಪೋಷಕಾಂಶದ ಕೊರತೆ ಉಂಟಾಗುತ್ತದೆ. ಈ ರೀತಿ ಮಣ್ಣಿನ ಫಲವತ್ತತೆ ಕಡಿಮೆಯಾಗುತ್ತದೆ. ಇನ್ನು 10ನೇ ವಿಧಾನವನ್ನು ನೋಡುವುದಾದರೆ ಮಣ್ಣಿನ ಸವಕಳಿಯನ್ನು ತಡೆಗಟ್ಟುವುದು. ಇದು ಹೇಗೆ ಎಂದು ನೋಡುವುದಾದರೆ, ಇತ್ತೀಚಿನ ರೈತರು ಟ್ರ್ಯಾಕ್ಟರ್ ಮುಖಾಂತರ ಅವರವರ ಜಮೀನಲ್ಲಿರುವ ಬದಗಳನ್ನು ನಾಶ ಮಾಡುತ್ತಾರೆ ಹಾಗೂ ಮರ ಗಿಡಗಳನ್ನು ನಾಶ ಮಾಡುತ್ತಾರೆ. ಈ ರೀತಿ ಮಾಡುವುದರಿಂದ ಹೆಚ್ಚು ಮಳೆ ಬಂದ ಸಮಯದಲ್ಲಿ ಮಣ್ಣಿನ ಮೇಲ್ಭಾಗವು ನೀರಿನೊಂದಿಗೆ ಕೊಚ್ಚಿ ಹೋಗುತ್ತದೆ. ಮಣ್ಣಿನ ಮೇಲ್ಭಾಗದಲ್ಲಿ ಫಲವತ್ತಾದ ಮಣ್ಣು ಇರುವುದರಿಂದ ಅದು ಹಳ್ಳ ಕೊಳ್ಳವನ್ನು ಸೇರಿಕೊಳ್ಳುತ್ತದೆ. ಈ ರೀತಿ ಆಗುವುದರಿಂದ ಭೂಮಿಯಲ್ಲಿ ಅಥವಾ ಮಣ್ಣಿನಲ್ಲಿ ಫಲವತ್ತಾದ ಮಣ್ಣಿನ ಪ್ರಮಾಣ ಕಡಿಮೆಯಾಗುತ್ತದೆ. ಈ ರೀತಿ ಆಗುವುದರಿಂದ ಭೂಮಿಯ ಮುಖಾಂತರ ಸಿಗಬೇಕಾದ ಪೋಷಕಾಂಶದ ಕೊರತೆ ಸಸ್ಯಗಳಲ್ಲಿ ಕಂಡುಬರುತ್ತದೆ. ಈ ರೀತಿ ಆಗುವುದರಿಂದ ಮಣ್ಣಿನ ಫಲವತ್ತತೆಯು ಕಡಿಮೆ ಆಗುತ್ತದೆ. ಈ ರೀತಿ 10 ವಿಧಾನವನ್ನು ಅನುಸರಿಸಿದ್ದೇ ಆದಲ್ಲಿ ರೈತರ ಭೂಮಿಯ ಫಲವತ್ತತೆ ಕಡಿಮೆ ಆಗುವುದಿಲ್ಲ ಹಾಗೂ ರೈತರು ಕಡಿಮೆ ಖರ್ಚಿನಲ್ಲಿ ವ್ಯವಸಾಯವನ್ನು ಮಾಡಬಹುದು ಹಾಗೂ ರೈತರಿಗೆ ಬಹಳ ಅನುಕೂಲಕಾರಿ ಆಗುತ್ತದೆ ಹಾಗೂ ಮಣ್ಣಿನ ಫಲವತ್ತತೆಯು ಹಾಳಾಗುವುದಿಲ್ಲ. ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಏನಾರೇ ಗೊಂದಲ ಅಥವಾ ತಪ್ಪು ಇದ್ದಲ್ಲಿ ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ.